ತಮಭಾಸ್ಕರಂ ಭಕ್ತಾಭಿಷ್ಟ ಪ್ರದಾಯಕಂ ತಮ್ಮ ಒಂದೇ ಬನದೇಶ್ವರಂ. ಜಗದಾದಿ ಜಗದ್ಗುರು ರೇಣುಕಾಚಾರ್ಯರನ್ನು ಮೊಟ್ಟ ಮೊದಲಿಗೆ ಸ್ಮರಿಸಿ ಈ ಒಂದು ಕಾಳೆಬೆಳಗುಂದಿ ಪುರಕ್ಷೇತ್ರದ ಅಧಿಪತಿ ದಂಪತಿಗಳಾಗಿರ್ತಕ್ಕಂತಹ ಶ್ರೀ ಭದ್ರಕಾಳಿ ಸಮೇತ ಶ್ರೀ ಬನದೇಶ್ವರರ ಬನದೇಶ್ವರರನ್ನು ಅಂತರಾತ್ಮದಲ್ಲಿ ಧ್ಯಾನಿಸಿ ಈ ಒಂದು ಶ್ರಾವಣ ಮಾಸದ ಎರಡನೇ ಸೋಮವಾರವಾದ ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ದಿನದಂದು ಸಮಸ್ತ ಗಾಣಿಗ ಸಮಾಜದ ವತಿಯಿಂದ ಶ್ರೀ ಬನದೇಶ್ವರ ದೇವಸ್ಥಾನದ ಆವರಣದಲ್ಲಿ ತಮ್ಮ ಸಮಾಜದ ವತಿಯಿಂದ ಒಂದು ಕಿರು ರಥೋತ್ಸವವನ್ನು ದೇಣಿಗೆ ರೂಪವಾಗಿ ನೀಡುತ್ತಾರೆ. ಈ ಒಂದು ರಥೋತ್ಸವ ಕಾರ್ಯಕ್ರಮವು ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡನೆಯ ಶ್ರಾವಣ ಮಾಸದ ಶುಭ ಸೋಮವಾರದಂದು ಉದಯ ಆರು ಮೂವತ್ತಕ್ಕೆ ಶ್ರೀ ಭದ್ರಕಾಳಿ ದೇವಸ್ಥಾನದಲ್ಲಿ ದೇವಿಗೆ ಉಡಿತುಂಬುವ ಕಾರ್ಯಕ್ರಮದಿಂದ ಪ್ರಾರಂಭವಾಗಿ ತದಾದ ನಂತರ ಏಳು ಮೂವತ್ತಕ್ಕೆ ಶ್ರೀ ಬನದೇಶ್ವರ ದೇವರಿಗೆ ರುದ್ರಾಭಿಷೇಕ ಕಾರ್ಯಕ್ರಮ, ಹತ್ತು ಮೂವತ್ತಕ್ಕೆ ಶ್ರೀ ಭದ್ರಕಾಳಿ ದೇವಸ್ಥಾನದಿಂದ ಶ್ರೀ ಬನದೇಶ್ವರ ದೇವಸ್ಥಾನದವರೆಗೆ ನೂರ ಒಂದು ಕುಂಭಸ್ಥಳ ಮೆರವಣಿಗೆ ಪುರುವಂತಿಕ ಸೇವದೊಂದಿಗೆ ಮತ್ತು ಅದಾದ ನಂತರ ಹನ್ನೊಂದು ಮೂವತ್ತಕ್ಕೆ ಶ್ರೀ ಬನದೇಶ್ವರ ದೇವಸ್ಥಾನದ ಒಳ ಆವರಣದಲ್ಲಿ ಈ ಒಂದು ಕಿರು ರಥೋತ್ಸವ ಹರಕೆ ರಥೋತ್ಸವ ಕಾರ್ಯಕ್ರಮವು ಅತ್ಯಂತ ವಿಜೃಂಭಣೆಯಿಂದ ಹರಗುರು ಚರಮೂರ್ತಿಗಳ ಸಾನ್ನಿಧ್ಯ ಅಮೃತ ಹಸ್ತದಿಂದ ಸಮಸ್ತ ಶ್ರೀ ಬನದೇಶ್ವರ ಭದ್ರಕಾಳಿ ದೇವಸ್ಥಾನದ ಅರ್ಚಕರ ಸಮ್ಮುಖದಲ್ಲಿ ಸಕಲ ಸದ್ಭಕ್ತಾದಿಗಳ ಸಮ್ಮುಖದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನೆರವೇರಲಿದೆ. ಈ ಒಂದು ಹನ್ನೊಂದು ಮೂವತ್ತಕ್ಕೆ ರಥೋತ್ಸವ ಮುಗಿದ ನಂತರ ಹನ್ನೆರಡು ಗಂಟೆಗೆ ಸಮಸ್ತ ಅರ್ಚಕ ಜಂಗಮ ಬಳಗದವರಿಗೆ ಭೂರಿಗಣಾರಾಧನೆ ಪ್ರಸಾದ ವ್ಯವಸ್ಥೆ ಇರುತ್ತದೆ. ತದಾದ ನಂತರ ಹನ್ನೆರಡು ಮೂವತ್ತಕ್ಕೆ ಶ್ರೀ ಬನದೇಶ್ವರ ಕಲ್ಯಾಣ ಮಂಟಪದಲ್ಲಿ ಧರ್ಮಸಭೆ ಕಾರ್ಯಕ್ರಮ, ಅದಾದ ನಂತರ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಏರ್ಪಡಿಸಲಾಗಿದೆ. ಈ ಒಂದು ರಥೋತ್ಸವ ಕಾರ್ಯಕ್ರಮದಲ್ಲಿ, ಹರಕೆ ರಥೋತ್ಸವ ಕಾರ್ಯಕ್ರಮದಲ್ಲಿ ಸಮಸ್ತ ಶ್ರೀ ಬನದೇಶ್ವರ ಭದ್ರಕಾಳಿ ದೇವರ ಭಕ್ತಾದಿಗಳು ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಸಿಕೊಡಬೇಕಾಗಿ ನಮ್ಮ ದೇವಸ್ಥಾನದ ವಿಶ್ವಸ್ತ ಸಮಿತಿಯ ವತಿಯಿಂದ, ಅರ್ಚಕ ವೃಂದದ ವತಿಯಿಂದ, ಸಮ ಸಜ್ಜನ್ ಸಮಾಜದ ವತಿಯಿಂದ ಮತ್ತು ಸಕಲ ಸದ್ಭಕ್ತಾದಿಗಳ ವತಿಯಿಂದ ತಮ್ಮೆಲ್ಲರಿಗೂ ವಿನಂತಿ ಮಾಡಿಕೊಳ್ಳುತ್ತೇವೆ. ಜೈ ಬನದೇಶ, ಶಿವಂ ಭೂಯಾತ್.
అపురం సంతోషం నీకన్నా ఆనందం అవుతుంది.
ಅಪುರ ಸಂತೋಷ ಆನಂದ.
ಭಾಸ್ಕರಂ ಭಕ್ತಾಭಿಷ್ಟ ಪ್ರದಾಯಕಂ ತಮ್ಮ ಒಂದೇ ಬನದೇಶ್ವರಂ. ಜಗದಾದಿ ಜಗದ್ಗುರು ರೇಣುಕಾಚಾರ್ಯರನ್ನು ಮೊಟ್ಟ ಮೊದಲಿಗೆ ಸ್ಮರಿಸಿ ಈ ಒಂದು ಕಾಳೆಬೆಳಗುಂದಿ ಪುರಕ್ಷೇತ್ರದ ಅಧಿಪತಿ ದಂಪತಿಗಳಾಗಿರ್ತಕ್ಕಂತಹ ಶ್ರೀ ಭದ್ರಕಾಳಿ ಸಮೇತ ಶ್ರೀ ಬನದೇಶ್ವರರ ಬನದೇಶ್ವರರನ್ನು ಅಂತರಾತ್ಮದಲ್ಲಿ ಧ್ಯಾನಿಸಿ ಈ ಒಂದು ಶ್ರಾವಣ ಮಾಸದ ಎರಡನೇ ಸೋಮವಾರವಾದ ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ದಿನದಂದು ಸಮಸ್ತ ಗಾಣಿಗ ಸಮಾಜದ ವತಿಯಿಂದ ಶ್ರೀ ಬನದೇಶ್ವರ ದೇವಸ್ಥಾನದ ಆವರಣದಲ್ಲಿ ತಮ್ಮ ಸಮಾಜದ ವತಿಯಿಂದ ಒಂದು ಕಿರು ರಥೋತ್ಸವವನ್ನು ದೇಣಿಗೆ ರೂಪವಾಗಿ ನೀಡುತ್ತಾರೆ. ಈ ಒಂದು ರಥೋತ್ಸವ ಕಾರ್ಯಕ್ರಮವು ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡನೆಯ ಶ್ರಾವಣ ಮಾಸದ ಶುಭ ಸೋಮವಾರದಂದು ಉದಯ ಆರು ಮೂವತ್ತಕ್ಕೆ ಶ್ರೀ ಭದ್ರಕಾಳಿ ದೇವಸ್ಥಾನದಲ್ಲಿ ದೇವಿಗೆ ಉಡಿತುಂಬುವ ಕಾರ್ಯಕ್ರಮದಿಂದ ಪ್ರಾರಂಭವಾಗಿ ತದಾದ ನಂತರ ಏಳು ಮೂವತ್ತಕ್ಕೆ ಶ್ರೀ ಬನದೇಶ್ವರ ದೇವರಿಗೆ ರುದ್ರಾಭಿಷೇಕ ಕಾರ್ಯಕ್ರಮ, ಹತ್ತು ಮೂವತ್ತಕ್ಕೆ ಶ್ರೀ ಭದ್ರಕಾಳಿ ದೇವಸ್ಥಾನದಿಂದ ಶ್ರೀ ಬನದೇಶ್ವರ ದೇವಸ್ಥಾನದವರೆಗೆ ನೂರ ಒಂದು ಕುಂಭಸ್ಥಳ ಮೆರವಣಿಗೆ ಪುರುವಂತಿಕ ಸೇವದೊಂದಿಗೆ ಮತ್ತು ಅದಾದ ನಂತರ ಹನ್ನೊಂದು ಮೂವತ್ತಕ್ಕೆ ಶ್ರೀ ಬನದೇಶ್ವರ ದೇವಸ್ಥಾನದ ಒಳ ಆವರಣದಲ್ಲಿ ಈ ಒಂದು ಕಿರು ರಥೋತ್ಸವ ಹರಕೆ ರಥೋತ್ಸವ ಕಾರ್ಯಕ್ರಮವು ಅತ್ಯಂತ ವಿಜೃಂಭಣೆಯಿಂದ ಹರಗುರು ಚರಮೂರ್ತಿಗಳ ಸಾನ್ನಿಧ್ಯ ಅಮೃತ ಹಸ್ತದಿಂದ ಸಮಸ್ತ ಶ್ರೀ ಬನದೇಶ್ವರ ಭದ್ರಕಾಳಿ ದೇವಸ್ಥಾನದ ಅರ್ಚಕರ ಸಮ್ಮುಖದಲ್ಲಿ ಸಕಲ ಸದ್ಭಕ್ತಾದಿಗಳ ಸಮ್ಮುಖದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನೆರವೇರಲಿದೆ.
ಈ ಒಂದು ಹನ್ನೊಂದು ಮೂವತ್ತಕ್ಕೆ ರಥೋತ್ಸವ ಮುಗಿದ ನಂತರ ಹನ್ನೆರಡು ಗಂಟೆಗೆ ಸಮಸ್ತ ಅರ್ಚಕ ಜಂಗಮ ಬಳಗದವರಿಗೆ ಭೂರಿಗಣಾರಾಧನೆ ಪ್ರಸಾದ ವ್ಯವಸ್ಥೆ ಇರುತ್ತದೆ. ತದಾದ ನಂತರ ಹನ್ನೆರಡು ಮೂವತ್ತಕ್ಕೆ ಶ್ರೀ ಬನದೇಶ್ವರ ಕಲ್ಯಾಣ ಮಂಟಪದಲ್ಲಿ ಧರ್ಮಸಭೆ ಕಾರ್ಯಕ್ರಮ. ಅದಾದ ನಂತರ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಏರ್ಪಡಿಸಲಾಗಿದೆ. ಈ ಒಂದು ರಥೋತ್ಸವ ಕಾರ್ಯಕ್ರಮದಲ್ಲಿ, ಹರಕೆ ರಥೋತ್ಸವ ಕಾರ್ಯಕ್ರಮದಲ್ಲಿ ಸಮಸ್ತ ಶ್ರೀ ಬನದೇಶ್ವರ ಭದ್ರಕಾಳಿ ದೇವರ ಭಕ್ತಾದಿಗಳು ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಸಿಕೊಡಬೇಕಾಗಿ ನಮ್ಮ ದೇವಸ್ಥಾನದ ವಿಶ್ವಸ್ತ ಸಮಿತಿಯ ವತಿಯಿಂದ, ಅರ್ಚಕ ವೃಂದದ ವತಿಯಿಂದ, ಸಮ ಈ ಸಜ್ಜನ್ ಸಮಾಜದ ವತಿಯಿಂದ ಮತ್ತು ಸಕಲ ಸದ್ಭಕ್ತಾದಿಗಳ ವತಿಯಿಂದ ತಮ್ಮೆಲ್ಲರಿಗೂ ವಿನಂತಿ ಮಾಡಿಕೊಳ್ಳುತ್ತೇವೆ. ಜೈ ಬನದೇಶ, ಶಿವಂ ಭೂಯಾತ್.